ಎತ್ತುವ ಏಕತೆ ಒಟ್ಟಿಗೆ ನಿಂತು ಬೈಂದೂರು ಉತ್ಸವ, ಎದೆ ಮಿಡಿತದ ರಾಗ ಬೈಂದೂರು ಉತ್ಸವ, ಸುದೆ ಸುರಿಯಲಿ ಬೇಗ ಬೈಂದೂರು ಉತ್ಸವ, ಧರೆಗಿಳಿದ ಮೇಘ ಬೈಂದೂರು ಉತ್ಸವ, ಇದು ಸಮೃದ್ಧಿಯ ವೇಗ. ಬೈಂದೂರು ಉತ್ಸವ, ಎದೆ ಮಿಡಿತದ ರಾಗ ಬೈಂದೂರು ಉತ್ಸವ, ಸುದೆ ಸುರಿಯಲಿ ಬೇಗ ಬೈಂದೂರು ಉತ್ಸವ, ಧರೆಗಿಳಿದ ಮೇಘ ಬೈಂದೂರು ಉತ್ಸವ, ಇದು ಸಮೃದ್ಧಿಯ ವೇಗ.
ಮುಖ್ಯವಾಗಿ ಧಾರ್ಮಿಕತೆ ನಮ್ಮ ಎಲ್ಲ ಜೀವನದ ತಳಹದಿ. ಧಾರ್ಮಿಕತೆ ಅಂದರೆ ಗೊಡ್ಡು ಸಂಪ್ರದಾಯಗಳನ್ನು ಪಾಲಿಸುವುದಲ್ಲ, ನಮ್ಮ ವ್ಯವ ವ್ಯವಹಾರದಲ್ಲಿ ಎಲ್ಲೆಲ್ಲಿ ನಿಯತ್ತಿನಿಂದ ವರ್ತಿಸುತ್ತೆ. ಇಲ್ಲಿ ಎಲ್ಲರೂ ಕೂಡ ಭಾಳ ನಿಯತ್ತಿನಿಂದ ವರ್ತಿಸ್ತಾರೆ, ನಿಯತ್ತಿನಿಂದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ. ಹಾಗಾಗಿ ಈ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿದೆ. ಇದು ಈ ಕಲ್ಪನೆ ಏನಿದೆ ಇಲ್ಲಿ ಗ್ರಾಮ, ಅವ್ರು ಹೇಳಿದರು ಗ್ರಾಮಗಳಲ್ಲಿ ಮಾಡಿ ಆಮೇಲೆ ತಾಲೂಕು ಮಟ್ಟದಲ್ಲಿ ಮಾಡಿದ್ದೇವೆ ಅಂತ ಹೇಳಿ. ಈ ಬೈಂದೂರು ಉತ್ಸವದ ಕಲ್ಪನೆಯನ್ನೇ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಈಗಾಗಲೇ ಸರ್ಕಾರಗಳು ಉತ್ಸವಗಳನ್ನು ಮಾಡ್ತದೆ, ಒಂದೊಂದು ಊರಿನಲ್ಲಿ ಒಂದೊಂದು ಉತ್ಸವ ಮಾಡ್ತಾ ಇದೆ. ಆದರೆ ಬೈಂದೂರು ಉತ್ಸವ ಅಂಥೇಳಿ ಮಾಡಿ ಈ ಭಾಗದ ಜನರಿಗೆಲ್ಲ ಸಂಘಟನೆ, ಇಲ್ಲಿಯ ಸಂಸ್ಕೃತಿ, ಇಲ್ಲಿಯ ಸಂಸ್ಕಾರನ ಉಳಿಸುವಂಥ ಕೆಲಸ ಬಹಳ ಮಾಡಿದ್ದಾರೆ. ಇದು ಬಹಳ ಮುಖ್ಯ, ಸಂಸ್ಕೃತಿಯನ್ನು ಉಳಿಸಬೇಕು. ನಾವು ಏನೇ ಬದಲಾದರೂ ನಮ್ಮ ಡ್ರೆ ವೇಷಭೂಷಣಗಳು ಬದಲಾಗ್ಬೋದು, ನಾವು ಪ್ಯಾಂಟ್ ಹಾಕ್ಬೋದು, ಜೀನ್ಸ್ ಹಾಕ್ಬೋದು, ಇನ್ನೊಂದು ಯಾವುದೋ ಬಟ್ಟೆಯನ್ನು ಹಾಕ್ಬೋದು. ಆದರೆ ನಮ್ಮ ಮೂಲ ಸತ್ವಗಳನ್ನು ಬಿಡಬಾರ್ದು, ಮೂಲ ತತ್ವಗಳನ್ನು ಬಿಡಬಾರ್ದು. ಇಲ್ಲಿಯ ಜನತೆ ಎಷ್ಟು ಸತ್ಯವಂತರು, ಎಷ್ಟು ನಿಷ್ಠಾವಂತರು ಅಂತಂದರೆ ಈಗಲೂ ಕೂಡ ಕ್ಷೇತ್ರದ ಎಲ್ಲ ನಡವಳಿಕೆಗಳನ್ನು ಇಲ್ಲಿ ನಡೆಸ್ತಾ ಇದ್ದಾರೆ, ನಡವಳಿಕೆಗಳನ್ನು ನಂಬಿಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಭಾಳ ಸಂತೋಷದ. ಇಲ್ಲಿ ಕೊಲ್ಲೂರು ಕ್ಷೇತ್ರ ಇದೆ, ಹಟ್ಟಿಯಂಗಡಿ ಕ್ಷೇತ್ರ ಇದೆ, ಇವೆಲ್ಲ ಕ್ಷೇತ್ರಗಳ ಮುಖ್ಯಸ್ಥರು ಇಲ್ಲಿದ್ದಾರೆ. ಇವರೆಲ್ಲ ಈ ಕ್ಷೇತ್ರಗಳ ಪ್ರಭಾವದಿಂದಾಗಿ ಇಲ್ಲಿ ಸತ್ಯ, ನ್ಯಾಯ, ಧರ್ಮ ಎಲ್ಲ ಇಲ್ಲಿ ಚೆನ್ನಾಗಿದೆ. ಇನ್ನು ಮುಂದಕ್ಕೆ ನಡ ಇದೇ ರೀತಿ ನಡ್ಕೊಂಡು ಹೋಗಲಿ. ಈ ಉತ್ಸವಗಳು ಕೇವಲ ಉತ್ಸವವಾಗಿ ಒಂದ್ಸಲ ಬೆಳೆಯ ಬೆಳಕು ಕೊಟ್ಟು ಮತ್ತೆ ಆರಿ ಹೋಗೋ ಹಾಗೆ ಆಗಬಾರ್ದು. ಬದಲಾಗಿ ಶಾಶ್ವತವಾಗಿ ಉರಿಯುವಂಥ ದೀಪ ಆಗಬೇಕು, ಜ್ಯೋತಿ ಆಗಬೇಕು ಅಂತ ಹೇಳಿ ಇದನ್ನು ನಿಮ್ಮೆಲ್ಲರಿಗೂ ನೀವೆಲ್ಲ ಎಚ್ಚರಿಕೆಯಿಂದಿರಿ, ಧರ್ಮದ ದಾರಿಯಲ್ಲಿ ನಡೀರಿ, ಧರ್ಮ ಬಿಟ್ಟು ಹೋಗಬೇಡಿ, ಧರ್ಮದ ದಾರಿಯಲ್ಲಿ ಸುಂದರಾಗಿ ನಿರ್ವಹಿಸಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಮತ್ತು ಕೊಲ್ಲೂರು ಮೂಕಾಂಬಿಕೆ ಅನುಗ್ರಹ ಇರಲಿ. ಒಂದು ಎಲ್ಲ ರೀತಿಯಲ್ಲಿ ನೀವು ಚೆನ್ನಾಗಿ.
ಯಾಕೆಂದ್ರೆ ನಲವತ್ಮೂರು ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ಗ್ರಾಮ ಉತ್ಸವ ಅಂತ ಮಾಡಿ ಸರ್ಕಾರ ಕೊಡುವಂತ ಕಾರ್ಯಕ್ರಮಗಳನ್ನ ನಮ್ಮ ಗ್ರಾಮೀಣ ಬದುಕದ ಜನರಿಗೆ ಅವ್ರ ಮನೆಗೆ ತಲುಪಿಸ್ಲಿಕ್ಕೆ ಅವ್ರದೇ ಆದಂತ ಒಂದು ತಪಸ್ಸು, ಆ ತಪಸ್ಸಿನ ಒಂದು ಪ್ರತಿಫಲ ಇದು ಗ್ರಾಮ ಉತ್ಸವ ಆಗಿ ಬೈಂದೂರು ಉತ್ಸವ ಆಗಿ ಇವತ್ತು ಪರಿವರ್ತನೆ ಆಗ್ತಾ ಇದೆ. ಇದಕ್ಕೆ ಆಶೀರ್ವಾದನ ಮಾಡ್ಲಿಕ್ಕೆ ನಮ್ಮೆಲ್ಲರೂ ನಡೆದಾಡುವಂತ ದೇವರಾದಂತ ಧರ್ಮಸ್ಥಳದ ಮಂಜುನಾಥೇಶ್ವರನ ಸನ್ನಿಧಿನಿಂದ ನಮ್ಮ ಗುರುಗಳು ಇವತ್ತು ಆಗಮಿಸಿರದೆ ಒಂದು ದಟ್ಟ ಒಂದು ನಮಗೆ ಒಂದು ಸೌಭಾಗ್ಯ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವರೆಲ್ಲ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಬೈಂದೂರು ಕ್ಷೇತ್ರ ಏನು ಒಂದು ಹಿಂದುಳಿದ ತಾಲೂಕಿನ ಪಟ್ಟಿ ಏನಿತ್ತು, ಗೌರವ ಯಡಿಯೂರಪ್ಪನವರ ಒಂದು ಆಶೀರ್ವಾದ ಇರ್ಬೋದು, ಇವತ್ತಿನ ಘನ ಸರ್ಕಾರದ ಹಾರೈಕೆ ಇರ್ಬೋದು. ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರ ಹತ್ರ ಮಾತಾಡ್ತಾ ಇದ್ದೆ, ಹಿಂದೆ ನಿಮ್ದೇ ಸರ್ಕಾರ ಇದ್ದಾಗ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಸಹಕಾರ ಕೊಟ್ಟಿದ್ರಿ, ನಮ್ಮ ಸರ್ಕಾರ ಇದ್ದಾಗ ಸಾಕಷ್ಟು ಪ್ರಯತ್ನ ಮಾಡಿದ್ರು ಕೂಡ ಒಂದು ತುದಿ ಮುಡಿಸ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ತಮ್ಮ ಅಮೃತೋತ್ಸವನೇ ಇವತ್ತು ನಮ್ಮ ಬೈಂದೂರಿನ K S R T C bus stand ಉದ್ಘಾಟನೆ ಆಯ್ತು ಅಂತೇಳಿ ಗೌರವಂತ ಹಿರಿಯರಲ್ಲಿ ನಾನು ಮಾತಾಡ್ತಾ ಇದ್ದೆ. ಇದನ್ನ ನಮ್ಮ ಬೈಂದೂರು ಉತ್ಸವವನ್ನ ತಾವೆಲ್ಲರೂ ಕೂಡ ಉಪಯೋಗಿಸ್ಕೊಳ್ಳಿ. ಇದು ಬೈಂದೂರಿನ ಒಂದು ಯುವ ಜನತೆಯಲ್ಲಿ ಒಂದು ಅದ್ಭುತವಾದಂತಹ ಪ್ರತಿಭೆಯನ್ನು ಕೂಡ ಗುರುತಿಸುವಂತ ಒಂದು ಕಾರ್ಯಕ್ರಮ ಇರ್ಬೋದು. ನಮ್ಮ ಪ್ರವಾಸೋದ್ಯಮದ ಒಂದು ಹಬ್ಬಾಗಿ ಪರಿವರ್ತನೆ ಮಾಡ್ಲಿಕ್ಕೆ ಏನೇನ್ ಬೇಕು ಆ ದಿಕ್ಕಲ್ಲೂ ಕೂಡ ಗಮನವನ್ನ ಕೊಡ್ತಾ ಇದೀವಿ. ಇಕೋ ಟೂರಿಸಂ ಆಗ್ಲಿಕ್ಕೆ ಏನ್ ಗಮನ ಕೊಡ್ಬೇಕು ಅದು ಕೂಡ ನಮ್ಮ ಶಾಸಕರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಗಮನವನ್ನ ಕೊಡ್ತಾ ಇದೀವಿ. ವಿಶೇಷವಾಗಿ ರೈಲ್ವೆ, ಹೈವೇ ಮತ್ತೆ ಮೂಲಭೂತ ಸೌಕರ್ಯಗಳು. ಇವತ್ತು ಗೌರವಾನ್ವಿತ ಹೆಮ್ಮೆಯ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿಗಳಾಗಿ ಕೆಂಪು ಕೋಟೆ ಮೇಲೆ ಅವರು ನಿಂತು ಮಾತಾಡ್ಬೇಕಾದಾಗ ನಮ್ಮ ದೇಶದ ಎಲ್ಲ ಕಡುಬಡವರ ಮನೆಗಳಿಗೆ ಶೌಚಾಲಯಗಳನ್ನ ಕೊಡ್ತೀನಿ ಅಂತ ಹೇಳಿದಾಗ ನನಗೆ ಆಶ್ಚರ್ಯ ಇತ್ತು, ಏನಪ್ಪ ನಮ್ಮ ಪ್ರಧಾನಮಂತ್ರಿಗಳು ಕೂಡ ರೆಡ್ ಫೋರ್ಟ್ ಮೇಲೆ ಶೌಚಾಲಯದ ಬಗ್ಗೆ ಮಾತಾಡ್ತಿದ್ದಾರಲ್ಲ ಅಂತ ಹೇಳಿ. ಅರೆ ಆಶ್ಚರ್ಯ ಆಯ್ತು. ಇವತ್ತು ಕೂಡ ಹತ್ತರಿಂದ ಹನ್ನೆರಡು ಕೋಟಿ ಶೌಚಾಲಯಗಳು ಬಡವರ ಮನೆಗೆ ಅವಶ್ಯಕತೆ ಇತ್ತಲ್ಲ, ಅದನ್ನ ಸಂಪೂರ್ಣ ಮಾಡುವಂತ ಕೆಲಸ ಆಯ್ತಲ್ಲ. ಗ್ರಾಮೀಣ ಅಭಿವೃದ್ಧಿ ಮನೆಗಳು ಬೇಕು, ರಸ್ತೆ ಬೇಕು, ಮೂಲಭೂತ ಸೌಕರ್ಯಗಳು ಬೇಕು. ದೇಶ ಮತ್ತೆ ರಾಜ್ಯವನ್ನ ಕಟ್ಟುವಂತ ಕೆಲಸ ಕಾರ್ಯಗಳು ಆಗ್ ಯಶಸ್ವಿ ಆಗ್ಬೇಕು ಅಂದ್ರೆ ಈ ರೀತಿಯಂತ ಚುನಾಯಿತ ಪ್ರತಿನಿಧಿಗಳಾದಂತ ನಮ್ಮ ಗುರುರಾಜ್ ಗಂಟೆಹೊಳೆ ಅವರು ಇರ್ಬೋದು, ನಮ್ಮ ಕಿರಣ್ ಕೊಡ್ಗೆ ಇರ್ಬೋದು, ಈ ರೀತಿ ಒಂದು ಸೇತುವೆಯಾಗಿ ಕೆಲಸ ಮಾಡಿದಾಗ ಮಾತ್ರ ಗ್ರಾಮೀಣ ಬದುಕನ್ನ ಹಸನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ದಿಕ್ಕಲ್ಲಿ ಈ ಒಂದು ಬೈಂದೂರು ಉತ್ಸವ ಒಂದು ಅತ್ಯುತ್ತಮವಾದಂತ ಒಂದು ಬುನಾದಿ ಆಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಗುರುರಾಜ್ ಗಂಟೆಹೊಳೆ ಅವರಿಗೆ ಮತ್ತೆ ಆ ತಂಡಕ್ಕೆ ನಾನು ಹೃದಯಪೂರ್ವಕವಾಗಿ ಹಾರೈಸ್ತಾ.
ನಮ್ಮದು ಮುಖ್ಯ ಉದ್ದೇಶ ಇದ್ದದ್ದು ಎಲ್ಲ ಇಲಾಖೆಗಳು ಪ್ರತಿ ಪಂಚಾಯತಿಗೆ ಬರಬೇಕು. ಅವರು ನಿಶ್ಚಯಿಸಿದ ದಿನಾಂಕ ಆ ಇಲಾಖೆಗಳು ಅಲ್ಲಿ ಸ್ಟಾಲ್ ಹಾಕಿಕೊಂಡು ಅವರಲ್ಲಿರುವ ಸರ್ವಿಸ್ಗಳ ಬಗ್ಗೆ, ಸೇವೆಗಳ ಬಗ್ಗೆ, ಜನರಿಗಿರುವ ಅನುಮಾನಗಳನ್ನು ಕ್ಲಿಯರ್ ಮಾಡಬೇಕು. ಅರ್ಧ ದಿನದ ಕಾರ್ಯಕ್ರಮ ಅಂತ ನಿಶ್ಚಯ ಆದದ್ದು. ಅಧಿಕಾರಿಗಳು ಬಂದರು, ಸ್ಟಾಲ್ಗಳು ಬಂದವು, ಜನ ತುಂಬಿದರು, ವಿಷಯ ತಗೊಂಡ್ರು. ಅದ್ರ ಜೊತೆಗೆ ಬೇರೆ ಬೇರೆ ಆಸ್ಪತ್ರೆಗಳು, ಎ ಜೆ ಆಸ್ಪತ್ರೆ, ಎ ಜೆ ಹಾಸ್ಪಿಟ್ಲು, ಮುದ್ದು ಮನೆ ಕಣ್ಣಿನ ಆಸ್ಪತ್ರೆ, ಕೆ ಎಂ ಸಿ ಆಸ್ಪತ್ರೆ, ಬೇರೆ ಬೇರೆ ಆಸ್ಪತ್ರೆಗಳು ಬೆಂಗಳೂರು ಆದಿಯಾಗಿ ಬಂದು ಆ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಪರೀಕ್ಷೆ ಮತ್ತು ಕಣ್ಣಿನ ಪರೀಕ್ಷೆ, ಬೇರೆ ಬೇರೆ ವಿಷಯಗಳನ್ನು, ಕ್ಯಾನ್ಸರ್ ಟೆಸ್ಟ್ಗಳನ್ನು ಮಾಡ್ತಾ ಹೋದರು. ನಮಗೆ ಅರಿವಿಲ್ಲದಂತೆ ಗ್ರಾಮೋತ್ಸವ ಅನ್ನೋದು ಜನರ ಒಂದು ಬಹುಮುಖ್ಯ ಭಾಗವಾಗ್ತಾ ಹೋಯ್ತು. ನಮ್ಮ ಗ್ರಾಮದಲ್ಲಿ ಯಾವಾಗ, ನಮ್ಮ ಗ್ರಾಮದಲ್ಲಿ ಯಾವಾಗ ಅನ್ನುವಂಥದ್ದು ಕೇಳಲಿಕ್ಕೆ ಶುರುವಾಯಿತು. ಈ ಗ್ರಾಮೋತ್ಸವ ಅನ್ನೋದು ನಲವತ್ತ್ಮೂರು ಪಂಚಾಯತ್ನಲ್ಲಿ ಮುಗಿದ ಮೇಲೆ, ಇಷ್ಟು ಚೆನ್ನಾಗಿ ಗ್ರಾಮೋತ್ಸವ ಆದಮೇಲೆ ಬೈಂದೂರು ಉತ್ಸವ ಸಮಾರೋಪದ ರೂಪದಲ್ಲಿ ಎಷ್ಟು ಹೇಗೆ ಮಾಡಬೇಕು ಅನ್ನೋಂಥ ಕಲ್ಪನೆ ಬಂದಾಗ ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಜೊತೆಗೆ ಜೋಡ್ಕೊಂಡವರು ಪ್ರತಿ ಪಂಚಾಯತ್ನ ಪಂಚಾಯತ್ ಸದಸ್ಯರು ಹಾಗೂ ಆ ಊರಿನ ಮುಖಂಡರು. ಅದರ ಜೊತೆಗೆ ಸಂಜೀವಿನಿ ಸಂಘ ಸಂಸ್ಥೆಗಳು, ಸಂಜೀವಿನಿ ಸಂಘ ಸಂಸ್ಥೆಗಳು ಈ ಗ್ರಾಮೋತ್ಸವನ ನಮ್ಮದು ಅನ್ನುವಂಥದ್ದನ್ನು ಮಾಡಿದರು. ಇದೆಲ್ಲ ಆಗುವಾಗ ಇದರೆಲ್ಲದರ ಮೂಲ ಸ್ವರೂಪ ಯಾವುದು ಕೇಳಿದರೆ ಅದು ನಮ್ಮ ಹೆಮ್ಮೆಯ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ. ನಾವು ಎಲ್ಲಿಯಾದರೂ ಬೈಂದೂರು ಕ್ಷೇತ್ರದಲ್ಲಿ, ಎಲ್ಲ ಕ್ಷೇತ್ರದಲ್ಲಿರ್ಬೋದು, ನಾನು ಬೈಂದೂರು ಕ್ಷೇತ್ರದ ಮಾತ್ರ ಹೇಳ್ತೇನೆ. ಗ್ರಾಮದ ಬಗ್ಗೆ ನಾವು ಯೋಚನೆ ಮಾಡಿದರೆ, ಒಂದು ಗ್ರಾಮ ಅಭಿವೃದ್ಧಿ ಏನಾಗಬೇಕು ಅಂತೇಳಿ ಹೇಳಿ ಅಲ್ಲಿ ಹೋಗಿ ಕೂತು ಮಾತಾಡಿದರೆ ಆ ಮೀಟಿಂಗಿನಲ್ಲಿ ಐವತ್ತು ಪ್ರತಿಶತ ವಿಷಯ ಒಂದೋ ಧರ್ಮಸ್ಥಳದಿಂದ, ಇಲ್ಲ ಧರ್ಮಸ್ಥಳದವರನ್ನ ಕೇಳಿ, ಅಥವಾ ಧರ್ಮಸ್ಥಳ ಸಂಘ ಸಂಸ್ಥೆಯ ನೇತೃತ್ವದಲ್ಲಿ ಅಂತೇಳಿ ಬರದೇ ಇದ್ರೆ ಅದು ಗ್ರಾಮದ ಅಭಿವೃದ್ಧಿಯ ಮೀಟಿಂಗೇ ಅಲ್ಲ ಅನ್ನುವಂಥ ವಿಷಯ ಆಗಿಬಿಡ್ತದೆ. ನನಗೆ ಕಾವಂತರ ಬಗ್ಗೆ ಗೊತ್ತಿತ್ತು. ನಾವು ನಮ್ಮ ಮನೆಯಲ್ಲಿ ಅವ್ರ ಫೋಟೋ ಇರ್ತದೆ, ನಮ್ಮಲ್ಲೆಲ್ಲವೂ ಇರ್ತದೆ. ನಮ್ಮಲ್ಲಿ ಏನೇ ಹೆಚ್ಚು ಕಡಿಮೆ ಆದರೂ ಧರ್ಮದೊಡೆಯ ನೋಡ್ಕೊಳ್ತಾನೆ ಅಂತ ಹೇಳಿಬಿಡ್ತೇವೆ. ಧರ್ಮಸ್ಥಳಕ್ಕೆ ಹೋಗಿ ಪ್ರಸಾದ ತರ್ತೇವೆ. ನಾನಲ್ಲಿ ಸಂಘಟನೆಯಲ್ಲಿ ಪೂರ್ಣಾವಧಿಯಾಗಿದ್ದಾಗ ಬೆಳ್ತಂಗಡಿಯಲ್ಲಿ ಓಡಾಡಿದೆ, ಇದೆಲ್ಲವೂ ಇತ್ತು. ಆದರೆ ಯಾವಾಗ ನಾನು ಶಾಸಕ ಆದೆ, ನಾವು ಸಿಟಿಯಲ್ಲ, ನಾವು ಹಳ್ಳಿ ಪ್ರದೇಶಗಳು ಅಂತ ಗೊತ್ತ ಹೆಚ್ಚು, ಹಾಗಾಗಿ ಗ್ರಾಮದ ಅಭಿವೃದ್ಧಿಯೇ ನನ್ನ ಕ್ಷೇತ್ರದ ಅಭಿವೃದ್ಧಿ ಅಂತ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದೆ. ಈಗ ಹೇಳ್ತೇನೆ, ನನಗೆ ಕಾವಂದರ ಬಗ್ಗೆ ಸಾವಿರ ಪಟ್ಟು ಅಭಿಮಾನ ಮತ್ತು ಗೌರವ ಮತ್ತೆ ಬೆಳೆದಿದೆ. ಅದಾದ್ಮೇಲೆ ಅಧ್ಯಯನಕ್ಕೆ ಹೋದೆ, ಯಾವ ರಾಜ್ಯದಲ್ಲಿ ಗ್ರಾಮಾಭಿವೃದ್ಧಿ ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಹೇಳಿ. ಪ್ರತಿ ರಾಜ್ಯದಲ್ಲೂ ಒಂದೊಂದು ಯೋಜನೆಗಳಿದೆ. ಅದು ಆಜೀವಿಕಾ ಯೋಜನೆ ಅಂತಿದೆ, ಜೀವಿಕಾ ಯೋಜನೆ ಅಂತಿದೆ, ಬೇರೆ ಬೇರೆ ಹೆಸರಲ್ಲಿ ಯೋಜನೆ ಇದೆ. ಅವರದ್ದೆಲ್ಲರದ್ದು ಸ್ಟೋರಿ ತೆಗೆದ್ರೆ ಅವರೆಲ್ಲರೂ ಮೂಲ ಕಲ್ಪನೆಯನ್ನ ಎಲ್ಲಿ ತಗೊಂಡು ಹೋಗಿದ್ದಾರೆ ಇಡೀ ದೇಶದವರು ಕೇಳಿದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಮೂಲ ಕಲ್ಪನೆಯನ್ನೇ ತಗೊಂಡು ಹೋಗಿದ್ದಾರೆ ಎಲ್ಲ ರಾಜ್ಯದವರದ್ದು ನೋಡಿದ ಮೇಲೆ. ಸರ್ಕಾರದ ಯೋಜನೆಗಳನ್ನ ಇಡೀ ದೇಶದಲ್ಲಿ ಗ್ರಾಮ ಮಟ್ಟಕ್ಕೆ ತಲುಪಿಸ್ಲಿಕ್ಕೆ ಇವತ್ತು ನಂಬಿಕೊಂಡದ್ದು ಸಂಜೀವಿನಿ ಸಂಘ ಸಂಸ್ಥೆಗಳನ್ನ.
ಗ್ರಾಮೀಣ ಎನ್ ಆರ್ ಎಲ್ ಎಂ ಗ್ರಾಮೀಣ ಅಭಿವೃದ್ಧಿಗೋಸ್ಕರ ಅಂತೇಳಿ ಹೇಳಿ ಲೈವ್ಲಿಹುಡ್ ಮಿಷನ್ ಅಂತೇಳಿ ಹೇಳಿ ಮಾಡಿದ್ದಾರೆ. ಇದೆಲ್ಲದಕ್ಕೂ ಪುನಃ ಮೂಲ ಪ್ರೇರಣೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮತ್ತು ಇಲ್ಲಿನ ಆರ್ ಸೆಟ್ಟಿ ಅನ್ನುವಂಥ ರುಡ್ ಸೆಟ್ ಅನ್ನುವಂಥ ಸಂಸ್ಥೆಗಳು. ಸೊ ಇದರ ನಂತರ ನನಗೆ ಒಂದು ಸ್ಪಷ್ಟ ಆದದ್ದು ಏನು ಕೇಳಿದರೆ, ನಾವೇನು ಈಗ ಯೋಚನೆ ಮಾಡ್ತಾ ಇದ್ದೇವೆ ಇದನ್ನು ನಲವತ್ತೆರಡು ವರ್ಷದ ಹಿಂದೆ ಪೂಜ್ಯ ಕಾವಂದರು ಕಲ್ಪನೆಯನ್ನು ಕೊಟ್ಟು ಸಂಘಟನೆಯ ಸ್ವರೂಪವನ್ನು ಕೊಟ್ಟು ಅದರ ಬೆನ್ನಿಗೆ ನಿಂತ ಪರಿಣಾಮ ನನ್ನ ಕ್ಷೇತ್ರದ ಪ್ರತಿ ಗ್ರಾಮದಲ್ಲೂ ಧರ್ಮಸ್ಥಳದ ಫಲಾನುಭವಿ ಇದ್ದಾನೆ, ಇಲ್ಲ ಧರ್ಮಸ್ಥಳದ ಸಂಘಟಕ ಇದ್ದಾನೆ. ಇದಕ್ಕಿಂತ ಇನ್ನೇನು ಬೇಕು ಅಂತ ಅನ್ನಿಸಿಬಿಟ್ಟಿದೆ.
ಒಂದು ಕೃಷಿ ಮೇಳ ಇದೆ, ಅರಣ್ಯ ಜಂಬೂರಿ ಇದೆ, ಜಾಂಬೂರಿ, ತೋಟಗಾರಿಕೆ ಮೇಳ, ಕೈಗಾರಿಕೆ ಮೇಳ, ಅದೇ ರೀತಿ ಚಿತ್ರಕಲಾ ಪ್ರದರ್ಶನ, ಮೀನುಗಾರಿಕೆ, ಆರೋಗ್ಯ, ವಿಜ್ಞಾನ, ಪ್ರಾಚ್ಯ ವಸ್ತು, ಬೀಚ್ ಉತ್ಸವ, ಗಾಳಿಪಟ, ಸಾಹಿತ್ಯ ಮೇಳ, ಆಹಾರ ಮೇಳ, ಕರಕುಶಲ ಮೇಳ, ಈ ರೀತಿ ಅನೇಕ ಕಾರ್ಯಕ್ರಮಗಳ ಕಾರ್ಯಕ್ರಮಗಳಲ್ಲಿ ಹಾಕ್ಕೊಂಡಿದ್ದಾರೆ. ಜೊತೆಗೆ ನಮ್ಮ ಕೇಂದ್ರ ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳು ಕೂಡ ಇರುತ್ತೆ. ಭಾಳಷ್ಟು ಜನಕ್ಕೆ ಕಾರ್ಯಕ್ರಮಗಳು ಏನೇನಿದೆ ಅಂತ ಗೊತ್ತಿರೋದಿಲ್ಲ. ಅದರಿಂದ ಇಂಥ ಒಂದು ಕಾರ್ಯಕ್ರಮಗಳು ಬಂದಾಗ ರಾಜ್ಯ ಸರ್ಕಾರದ ಏನೇನು ಕಾರ್ಯಕ್ರಮಗಳು, ಕೇಂದ್ರ ಸರ್ಕಾರದ ಏನೇನು ಕಾರ್ಯಕ್ರಮಗಳು ಇದೆ ಅಂತ ಮಕ್ಕಳಾದಿಯಾಗಿ ಎಲ್ರಿಗೂ ಕೂಡ ಪರಿಚಯ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಉದಾಹರಣೆಗೆ ಕೃಷಿ ಮೇಳ, ಕೃಷಿನಲ್ಲಿ ನಮಗೂ ನಾವು ನೀವು ಮಾವು ಎಷ್ಟಿದೆ ಅಂತ ತಳಿ ಅಂತ ತಿಳ್ಕೊಳ್ತೀವಿ. ಇದರ ಒಂದು ಹತ್ತು ವೆರೈಟಿ ಹೇಳ್ತೀವಿ ನಾವು, ಅಷ್ಟೇ ತಾನೇ? ನಮಗೆಲ್ಲ ಗೊತ್ತಿದೆ ಐನೂರು ತಳಿ ಇದೆ ಮಾವಿನಲ್ಲಿ. ಮಾವು ಮಾವು ದ್ರಾಕ್ಷಿನಲ್ಲಿ ಮುನ್ನೂರೈವತ್ತು ತಳಿ ಇದೆ. ಈ ಥರ ಆಮೇಲೆ ಅಕ್ಕಿ ಇದರಲ್ಲೂ ಅಷ್ಟೇ ಭತ್ತ ನೂರಾರು ತಳಿ ಇದೆ. ಇದೆಲ್ಲ ಕೂಡ ನಮ್ಗೆ ಗೊತ್ತಿರೋದಿಲ್ಲ. ಅದರಿಂದ ಪ್ರತಿಯೊಂದು ಕೂಡ ತೋಟಗಾರಿಕೆ ಇರ್ಬೋದು, ಕೈಗಾರಿಕೆ ಇರ್ಬೋದು, ಇದನ್ನೆಲ್ಲ ಕೂಡ ಒಂದು ತಿಳ್ಕೊಳ್ಳುವಂಥ ಒಂದು ಅವಕಾಶ ಪ್ರತಿಯೊಬ್ಬರಿಗೂ ಸಿಗುತ್ತೆ. ಅದರಲ್ಲಿ ವಿಶೇಷವಾಗಿ ಮಕ್ಕಳಿಗೆ ಇದೆಲ್ಲ ಕೂಡ ಗೊತ್ತಾಗಬೇಕು. ಯಾಕಂದರೆ ಬಹುತೇಕ ಮಕ್ಕಳು ಇತ್ತೀಚೆಗೆ, ಮೊದಲೆಲ್ಲ ನಮಗೆ ಸ್ವಾತಂತ್ರ್ಯ ಬಂದಾಗ ತೊಂಬತ್ತೈದು ಪರ್ಸೆಂಟು ಗ್ರಾಮೀಣ ಪ್ರದೇಶದಲ್ಲೇ ಜನ ಇರ್ತಾಯಿದ್ರು. ಪ್ರತಿಯೊಂದರೂ ಕೂಡ ಎಲ್ಲ ಕೂಡ ಗ್ರಾಮೀಣ ಭಾಗದಲ್ಲಿ ಏನೇನು ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಿತ್ತು. ಈಗ ನಗರೀಕರಣ ಜಾಸ್ತಿ ಆಗ್ತಿದ್ದಾಗೆ ಶೇಕಡ ಇಪ್ಪತ್ತೆಂಟು ಮೂವತ್ತೆಂಟರಷ್ಟು ಮೂವತ್ತರಷ್ಟು ಜನ ಇವತ್ತು ನಗರ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆ ನಗರ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಜನಕ್ಕೆ ಗ್ರಾಮೀಣ ಭಾಗದ ಪರಿಚಯ, ಇಲ್ಲಿರ್ತಕ್ಕಂಥ ಕುಲದ ಕುಲಕಸುಬುಗಳ ಪರಿಚಯ ಆಗಬೇಕಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇಲಾಖೆ ಬೇರೆ ಬೇರೆ ಇಲಾಖೆಯವರು ಕೂಡ ಮತ್ತು ವಿಶೇಷವಾಗಿ ಧರ್ಮಸ್ಥಳದ ಗ್ರಾಮೀಣ ಅಭಿವೃದ್ಧಿ ಭಾಳ ಹಳೆಯ ಯೋಜನೆ ಇದು. ನಮ್ಮ ರಾಜ್ಯ ಸರ್ಕಾರಕ್ಕಿಂತಲೂ ಹಳೆಯ ಯೋಜನೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಯೋಜನೆ ಕೂಡ ಇವತ್ತು ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಎಕ್ಸಿಬಿಷನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅವರು ಮಹಿಳೆಯರನ್ನು ಗುರುತಿಟ್ಕೊಂಡೇ ಈ ಒಂದು ಗ್ರಾಮೀಣ ಒಂದು ಯೋಜನೆಯನ್ನು ಅವರು ತಂದಿದ್ದು. ಈಗ ನಮ್ಮ ಸರ್ಕಾರ ಕೂಡ ಅಷ್ಟೇ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಇದೆಲ್ಲ ಮಹಿಳೆಯರ ಒಂದು ದೃಷ್ಟಿ ಇಟ್ಕೊಂಡೇ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಅಂತೇಳಿ. ಮತ್ತು ಇದೇ ಕ್ಷೇತ್ರದಲ್ಲಿ ಮೂಕಾಂಬಿಕೆ ದೇವಾಲಯ ಕೂಡ ಇದೆ, ಅದರ ಅಭಿವೃದ್ಧಿ ಕೂಡ ಕಾರ್ಯಕ್ರಮಗಳು ಹಾಕ್ಕೊಳ್ತಾ ಇದ್ದೀವಿ. ಮತ್ತು ಕುಕ್ಕೆ ಸುಬ್ರಹ್ಮಣ್ಯ, ಯಾಕಂದರೆ ಪ್ರತಿ ವರ್ಷ ಒಂದು ಕೋಟಿ ಜನ ಬರ್ತಾರೆ ಆ ಕ್ಷೇತ್ರದಕ್ಕೆ. ಸಾಕಷ್ಟು ಅಲ್ಲಿ ನಾನು ಹೋದಂಥ ಸಂದರ್ಭದಲ್ಲಿ ನ್ಯೂನತೆಗಳು ನೋಡಿದೆ, ಅದನ್ನೆಲ್ಲ ಸರಿ ಮಾಡುವಂಥ ಕೆಲಸ ಮಾಡಬೇಕಾಗಿದೆ. ಅದೇ ರೀತಿ ನಾನು, ಶಾಸಕರು, ನಾವೆಲ್ಲ ಕೂಡ ಆ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಚರ್ಚೆ ಮಾಡಿ ಮೂಕಾಂಬಿಕೆ ದೇವಾಲಯದಲ್ಲಿ ಏನೇನು ಅಭಿವೃದ್ಧಿ ಕಾರ್ಯಗಳಾಗಬೇಕು ಅನ್ನೋದನ್ನು ಚರ್ಚೆ ಮಾಡಿದ್ದೀವಿ. ಮಾಸ್ಟರ್ ಪ್ಲ್ಯಾನ್ ಕೂಡ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಹೆಚ್ಚು ಜನ, ಲಕ್ಷಗಟ್ಟಲೆ ಜನ ಬರ್ತಾರೆ ಅಂಥ ದೇವಸ್ಥಾನಗಳ ಅಭಿವೃದ್ಧಿಗೆ ಸಾಕಷ್ಟು ಪ್ರಾಧಿಕಾರಗಳನ್ನು ನಾನು ಬಂದ ಮೇಲೆ ಮಾಡಿದ್ದೀನಿ. ಇನ್ನೂ ಎರಡು ಮೂರು ಮಾಡ್ತಾ ಇದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ.